ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ ಶೇಟ್. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸುರಿಯುತ್ತಿರುವ ರಣಭಯಂಕರ ಮಳೆ ಜನತೆಯನ್ನ ಆತಂಕಕ್ಕೆ ದೂಡಿದೆ. ಶ್ರಾವಣ ಮಾಸದ ಆರಂಭಕ್ಕೆ ಮಳೆ ಸಂಕಷ್ಟಗಳ ಸರಮಾಲೆಯನ್ನೇ ತಂದೊಡ್ಡಿದೆ. ಜಿಲ್ಲೆಯ ಕರಾವಳಿ ಭಾಗದಲ್ಲಿ ಉಂಟಾದ ಭೀಕರ ಪ್ರವಾಹ ಅವಾಂತರ ಸೃಷ್ಟಿ ಮಾಡಿದ್ದು, ಜಿಲ್ಲೆಯಲ್ಲಿ ಏನೆಲ್ಲ ಸಮಸ್ಯೆಯಾಗಿದೆ ಎಂಬುದರ ರಿಪೋರ್ಟ್ ಇಲ್ಲಿದೆ.
ಉತ್ತರ ಕನ್ನಡ ಜಿಲ್ಲೆಯ ರಣಭೀಕರ ಮಳೆಗೆ ಜನ ತತ್ತರ. ಎದ್ದೆನೋ ಬಿದ್ದೆನೋ ಎಂದು ದೋಣಿಯಲ್ಲಿ ಕಾಳಜಿ ಕೇಂದ್ರಕ್ಕೆ ತೆರಳಿದ ಪ್ರವಾಹ ಸಂತ್ರಸ್ತರು. ಹೊನ್ನಾವರ ಕುಮಟಾದಲ್ಲಿ 12 ಕಾಳಜಿ ಕೇಂದ್ರಗಳನ್ನು ತೆರೆದ ಜಿಲ್ಲಾಡಳಿತ. 198ಕ್ಕೂ ಹೆಚ್ಚು ಜನರಿಗೆ ಕಾಳಜಿ ಕೇಂದ್ರದಲ್ಲಿ ಆಶ್ರಯ. ಒಂದೆಡೆ ಅಬ್ಬರಿಸ್ತಾ ಇರುವ ರಣಭೀಕರ ಮಳೆಯಿಂದ ಮನೆ ತೋಟಗಳಿಗೆ ನುಗ್ಗಿದ ನೀರು, ಮತ್ತೊಂದೆಡೆ ಜಲಪ್ರವಾಹಕ್ಕೆ ತತ್ತರಿಸಿದ ಜನ. ಹೌದು, ಕಳೆದ 2 ತಿಂಗಳಿಂದ ತನ್ನ ಪ್ರಕೋಪ ತೋರಿಸುತ್ತಲೇ ಜನಜೀವನವನ್ನ ಹಿಂಡಿ ಹಿಪ್ಪೆ ಮಾಡಿದ್ದ ಮಳೆರಾಯ ಶ್ರಾವಣ ಮಾಸದಲ್ಲಾದರೂ ಬಿಡುವು ಕೊಡುತ್ತಾನೆ ಎಂಬ ನಿರೀಕ್ಷೆ ಇತ್ತು. ಆದರೆ ಉತ್ತರ ಕನ್ನಡ ಜಿಲ್ಲೆಯ ಮಟ್ಟಿಗಂತೂ ಜನರ ನಿರೀಕ್ಷೆ ಹುಸಿಯಾಗಿದೆ. ಕರಾವಳಿಯ 5 ತಾಲೂಕುಗಳಲ್ಲೂ ವರುಣ ಜಲದಾಳಿ ನಡೆಸಿದ್ದಾನೆ. ಕುಮಟಾ, ಹೊನ್ನಾವರ ಭಾಗದಲ್ಲಿ 120 ಮಿಲಿಮೀಟರ್ಗೂ ಹೆಚ್ಚು ಮಳೆ ಸುರಿದಿದೆ. ಇದರಿಂದ ಶರಾವತಿ, ಅಘನಾಶಿನಿ, ಗುಂಡಬಾಳ ನದಿಗಳು ಅಪಾಯದ ಮಟ್ಟ ಮೀರಿ ಹರಿತಾ ಇದ್ದು, ನದಿ ಪಾತ್ರದ ಗ್ರಾಮಗಳು ಜಲಾವೃತಗೊಂಡಿವೆ. ಹೊನ್ನಾವರದ ಭಾಸ್ಕೇರಿ, ಕವಲಕ್ಕಿ, ಕೆಳಗಿನೂರು, ಕುಮಟಾದ ಕೆಳಗಿನಕೇರಿ, ಹರಿಜನಕೇರಿ, ಕೋನಳ್ಳಿ, ಹಿರೇಕಟ್ಟು ಗ್ರಾಮಗಳಲ್ಲಿ ತೋಟ, ಮನೆ ಹಾಗೂ ರಸ್ತೆಗಳು ಜಲಾವೃತವಾಗಿವೆ. ಕೆಳಗಿನೂರಿನ ನಾಗರಾಜ್ ಮಡಿವಾಳ ಎಂಬುವರ ಮನೆ ಹಾಗೂ ತೋಟಕ್ಕೆ ನೀರು ನುಗ್ಗಿದೆ. ಮನೆ ಜಲಾವೃತವಾಗಿದ್ದರಿಂದ ಆಹಾರ ಪದಾರ್ಥಗಳು ನೀರು ಪಾಲಾಗಿದ್ದು, ವಿದ್ಯುತ್ ಉಪಕರಣಗಳಿಗೆ ಹಾನಿಯಾಗಿದೆ. ಕುಮಟಾ ಊರಕೇರಿ ಗ್ರಾಮದ ಕೆಳಗಿನಕೇರಿ ಮಜರೆಯ 17 ಕುಟುಂಬ ಹಾಗೂ ಹಿರೇಕಟ್ಟು ಮಜರೆಯ ಜನರನ್ನ ದೋಣಿ ಮೂಲಕ ಕಡವ ಸರ್ಕಾರಿ ಶಾಲೆಯಲ್ಲಿ ತೆರೆಯಲಾದ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ.
ನೀರೆಲ್ಲ ಬಂತು, ನೀರೆಲ್ಲ ಬಂತು, ಎಲ್ಲ ಹರಿದೋಗುತ್ತೆ.
ಹೊನ್ನಾವರದ ಭಾಸ್ಕೇರಿಯಲ್ಲೂ ಸುಮಾರು 10 ಕುಟುಂಬಗಳನ್ನು ಹೊಸಕುಳಿಯ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರ ಮಾಡಲಾಗಿದೆ. ಕುಮಟಾದ ಕೋನಳ್ಳಿ ಊರ್ಕೇರಿಯಲ್ಲಿ ಕಾಳಜಿ ಕೇಂದ್ರದಲ್ಲಿ 12 ಜನ ಆಶ್ರಯ ಪಡೆದಿದ್ದಾರೆ. ಹೊನ್ನಾವರದ ಹೊಸಕುಳಿ, ಚಿಕ್ಕನಗೋಡು, ಮುಗ್ವಾ, ಹಳದಿಪುರ, ಗುಂಡಬಾಳ ಸೇರಿ ಒಟ್ಟು 10 ಕಾಳಜಿ ಕೇಂದ್ರಗಳನ್ನು ತೆರೆಯಲಾಗಿದ್ದು 136 ಜನರಿಗೆ ಆಶ್ರಯ ನೀಡಲಾಗಿದೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮುಖ್ಯವಾಗಿ ನಮ್ಮ ಕರಾವಳಿ ಭಾಗದ ತಾಲೂಕುಗಳಿಗೆ ರೆಡ್ ಅಲರ್ಟ್ ಆಗಿ ಘೋಷಣೆಯಾಗಿದೆ. ಮತ್ತು ಈಗಾಗಲೇ ಬೆಳಗ್ಗೆಯಿಂದಲೇ ಮಳೆ, ಗಾಳಿ ಸಹಿತ ಮಳೆ ಆಗ್ತಾ ಇದೆ. ಸೊ ರೆಡ್ ಅಲರ್ಟ್ ಇರೋದ್ರಿಂದ ಮತ್ತು ಗಾಳಿ ಕೂಡ ಈ ಅಲರ್ಟ್ ಆಗಿ 40 to 50 kilometre per hour ಸ್ಪೀಡಲ್ಲಿ ಗಾಳಿ ಕೂಡ ಇದೆ. ಆ ಕಾರಣಕ್ಕೆ ಇವತ್ತು ನಮ್ಮ ಹೊನ್ನಾವರ ತಾಲೂಕಿನಲ್ಲಿ 4 ಕಾಳಜಿ ಕೇಂದ್ರಗಳು ಈಗಾಗಲೇ ನಾವು ಜನರಿಗೆ ಶಿಫ್ಟ್ ಮಾಡೋದಕ್ಕೆ ಕ್ರಮ ತಗೊಂಡಿದ್ದೀವಿ. ಕಾಳಜಿ ಕೇಂದ್ರಗಳಿಗೆ ಹೊನ್ನಾವರದಲ್ಲಿ ಒಟ್ಟು 4 ಕಾಳಜಿ ಕೇಂದ್ರಗಳಿಗೆ ಈಗಾಗಲೇ ಸ್ಥಳೀಯ ನದಿ ದಡದಲ್ಲಿ ಏನು ಪ್ರವಾಹ ಪರಿಸ್ಥಿತಿ ಉಲ್ಬಣ ಆಗೋದು ಚಾನ್ಸಸ್ ಇತ್ತು. ಅದಕ್ಕೆ ತುರ್ತಾಗಿ ನಮ್ಮ ಸ್ಥಳೀಯ ತಹಶೀಲ್ದಾರು ಮತ್ತು ಗ್ರಾಮ ಪಂಚಾಯತ್ ಆಡಳಿತ ಸಹಕಾರದಿಂದ ಕಾಳಜಿ ಕೇಂದ್ರಗಳಿಗೆ ಶಿಫ್ಟ್ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಕುಮಟಾ ತಾಲೂಕಲ್ಲಿ ಸಹ 2 ಕಾಳಜಿ ಕೇಂದ್ರಗಳು ಈಗಾಗಲೇ ತಹಶೀಲ್ದಾರು ಮತ್ತು ಸ್ಥಳೀಯ ಆಡಳಿತದವರು ತೆರೆದಿದ್ದಾರೆ. ಮತ್ತು ಸಂಬಂಧಪಟ್ಟ ನದಿ ದಡದಲ್ಲಿರುವ ಪ್ರವಾಹ ಪೀಡಿತ ಪ್ರದೇಶಕ್ಕೆ ಜನ ಇದ್ದರೆ ಅದರಲ್ಲಿ ಮಹಿಳೆಯರು, ಮಕ್ಕಳು ಮತ್ತು ವಯಸ್ಸಾದವರು ಕೂಡ ಸ್ವಲ್ಪ ಸೀನಿಯರ್ ಸಿಟಿಸನ್ಸು ಇದ್ದಾರೆ. ಅವರಿಗೆ ಸುರಕ್ಷಿತ ಸ್ಥಳಕ್ಕೆ ತಂದು ಇವತ್ತು ಮಧ್ಯಾಹ್ನದಿಂದನೇ ಈ ಕೆಲಸ ಶುರುವಾಗಿದೆ. ಮತ್ತು ಎಲ್ಲ ಸೇಫ್ ಇದ್ದಾರೆ, ಏನೂ ಹೆದರ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಜೊತೆಗೆ ಗಾಳಿ ಇರೋದ್ರಿಂದ ಸ್ವಲ್ಪ ಜನರು ಈ ಗಿಡಗಳ ಮರಗಳ ಇರ್ತವೆ, ಅದರ ಕೆಳಗೆ ನಿಲ್ಲೋದು ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೆಯದು. ಈ ಗಾಳಿಯ ಒಂದು ಸ್ಪೀಡ್ 40ರಿಂದ 50 ಕಿಲೋಮೀಟರ್ ಪರ್ ಅವರ್ ಇರೋದ್ರಿಂದ. ಜೊತೆಗೆ ಈಗ ನಮ್ಮ ಸಕಲ ಟೀಮ್ಗಳು ಎಲ್ಲ ಡಿಪಾರ್ಟ್ಮೆಂಟ್ ಒಳಗೊಂಡಂತೆ ಪೊಲೀಸು, ಫೈಯರು, ಲೋಕಲ್ ಆಡಳಿತ, ಸ್ಥಳೀಯ ಆಡಳಿತ, ತಹಶೀಲ್ದಾರರು ಯಾವುದೇ ಒಂದು ಅನಾಹುತ ಆಗದ ಹಾಗೆ ಮುಂಜಾಗ್ರತವಾಗಿ ಎಲ್ಲರೂ ಸಿದ್ಧರಿದ್ದಾರೆ. ಜೊತೆಗೆ ನಮ್ಮ NDRF team ಕೂಡ ಸಿದ್ಧವಿದೆ. ಅಗತ್ಯ ಮತ್ತು ಪ್ರಸಂಗ ಬಂದರೆ ಅವರು ಕೂಡ ಈ ಒಂದು ಕಾರ್ಯಾಚರಣೆಯಲ್ಲಿ ಆಗೋದಕ್ಕೆ ಸಿದ್ಧರಿದ್ದಾರೆ.
ಇನ್ನು ಜಿಲ್ಲೆಯಲ್ಲಿ ಹೆಚ್ಚಿನ ಮಳೆ ಆಗ್ತಾ ಇದ್ದು 2 ದಿನ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಕರಾವಳಿ ಹಾಗೂ ಮಲೆನಾಡಿನ ಒಟ್ಟು 7 ತಾಲೂಕುಗಳ ಶಾಲಾ ಕಾಲೇಜುಗಳಿಗೆ ಶನಿವಾರ ರಜೆ ನೀಡಲಾಗಿದೆ. ಹೊನ್ನಾವರದ ಹೊಸಕುಳಿಯಲ್ಲಿ ಕಳೆದ 24 ಗಂಟೆಗಳಲ್ಲಿ 165 ಮಿಲಿಮೀಟರ್ ಮಳೆ ಸುರಿದರೆ, ಭಟ್ಕಳದ ಮುಂಡಳ್ಳಿಯಲ್ಲಿ 146 ಮಿಲಿಮೀಟರ್, ಸಿದ್ದಾಪುರದಲ್ಲಿ 108 ಮಿಲಿಮೀಟರ್, ಶಿರಸಿಯಲ್ಲಿ 120 ಮಿಲಿಮೀಟರ್, ಕುಮಟಾದ ಹೆಗಡೆಯಲ್ಲಿ 103 ಮಿಲಿಮೀಟರ್ ಮಳೆ ಸುರಿದಿದೆ.
ಕುಮಟಾದಿಂದ ಸಿದ್ದಾಪುರಕ್ಕೆ ತೆರಳುವ ರಾಜ್ಯ ಹೆದ್ದಾರಿ 48ರಲ್ಲಿ ದುಬಾರೆ ಘಟ್ಟದ ರಸ್ತೆ ಪಕ್ಕದಲ್ಲಿ ಭೂಕುಸಿತವಾಗಿದೆ. ಇನ್ನು 40ರಿಂದ 50 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸ್ತಾ ಇದ್ದು, ಶರಾವತಿ, ಗಂಗಾವಳಿ, ಅಘನಾಶಿನಿ, ಗುಂಡಬಾಳ ನದಿಗಳು ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಶರಾವತಿ ನದಿ ಪಾತ್ರದಲ್ಲಿ ಕೆಪಿಸಿಯಿಂದ ಅಲರ್ಟ್ ನೀಡಲಾಗಿದ್ದು, ಗೇರುಸೊಪ್ಪ ಜಲಾಶಯದ ಗರಿಷ್ಠ ಮಟ್ಟ 1819 ಅಡಿಯಾಗಿದ್ದು, ನಿನ್ನೆ ಸಂಜೆ ವೇಳೆ 1806.80 ಅಡಿ ತಲುಪಿತ್ತು. ಒಳಹರಿವು ಕೂಡ ಹೆಚ್ಚಾಗಿದ್ದು, ಯಾವುದೇ ಸಮಯದಲ್ಲಿ ಜಲಾಶಯದಿಂದ ನೀರು ಬಿಡುವ ಸಾಧ್ಯತೆಗಳಿವೆ.
ಜೊತೆಗೆ ನಾವು ಕೋಸ್ಟಲ್ 5 ತಾಲೂಕುಗಳಿಗೆ ನಾಳೆ ಶಾಲಾ, ಕಾಲೇಜು ಹಾಗೂ ಅಂಗನವಾಡಿ ನಾಳೆ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ಹೊರಡಿಸಿದ್ದಾರೆ. ನಾಳೆ ರಜೆ ಇರ್ತದೆ ಮಳೆಯ ಕಾರಣಕ್ಕೆ. ಮತ್ತು ಇನ್ನು ಶರಾವತಿ ನದಿಗೆ ಸಂಬಂಧಪಟ್ಟಂತೆ ಲಿಂಗನಮಕ್ಕಿ ಡ್ಯಾಮಿಂದ ಇವತ್ತು ಎರಡನೆಯ ಪ್ರವಾಹದ ಮುನ್ನೆಚ್ಚರಿಕೆ ನೋಟಿಸ್ ಕೂಡ ಜಾರಿ ಮಾಡಿದ್ದಾರೆ. ಆದರೆ ಇನ್ನೂ ಕೂಡ ಅಲ್ಲಿ ಸಡನ್ನಾಗಿ ಲಿಂಗನಮಕ್ಕಿಯಿಂದ ಗೇಟ್ಗಳ ಮೂಲಕ ನೀರು ಬಿಡೋದು ಈಗ ಇರೋದಿಲ್ಲ. ಆದರೂ ಕೂಡ ಮುಂದಿನ ದಿನಗಳಲ್ಲಿ ಇದೇ ರೀತಿ ಮಳೆಯ ಒಂದು ಪ್ರಮಾಣ ಇದ್ಬಿಟ್ರೆ ಮುಂದಿನ ಎಚ್ಚರಿಕೆ ಕೊಟ್ಟು ಆಮೇಲೆ ಆಗ್ತದೆ. ಅದು ಕೂಡ ನಾವು ಕಂಟಿನ್ಯೂಯಸ್ ಆಗಿ ಲಿಂಗನಮಕ್ಕಿ ಡ್ಯಾಮ್ ಸೈಟ್ ಇಂಜಿನಿಯರ್ಸು, ನಮ್ಮ ಗೇರುಸೊಪ್ಪ ಡ್ಯಾಮ್ ಸೈಟ್ ಇಂಜಿನಿಯರ್ಸು ಮತ್ತು ನಮ್ಮ ಕಂಟ್ರೋಲ್ ರೂಮು ಕೋಆರ್ಡಿನೇಷನಲ್ಲಿ ಇದ್ದೀವಿ. ಯಾವುದೇ ಕಾರಣಕ್ಕೂ ಜನ ಎಚ್ಚರಿಕೆಯಿಂದ ಇರಬೇಕು. ಆಡಳಿತ ಮತ್ತು ಸ್ಥಳೀಯ ಗ್ರಾಮ ಪಂಚಾಯತ್ ಆಡಳಿತ, ತಾಲೂಕು ಆಡಳಿತಗಳು ಸನ್ನದ್ಧರಿದ್ದಾವೆ. ಯಾವುದೇ ಪ್ರಾಣಹಾನಿ, ಜೀವಹಾನಿ ಮತ್ತು ಪ್ರಾಣಿಹಾನಿ, ಪ್ರಾಣಿಗಳ ಜೀವಹಾನಿ ಕೂಡ ಆಗಿದ್ದು ಇರೋದಿಲ್ಲ.
ಸರ್, ಒಟ್ಟು ಈಗ ಕಾಳಜಿ ಕೇಂದ್ರ ಎಷ್ಟು ಜನ ಇದ್ದಾರೆ ಮತ್ತೆ ಎಷ್ಟು ಗ್ರಾಮಗಳು ಜಲಾವೃತವಾಗಿದ್ದಾವೆ?
ಈಗ ನಮ್ಮಲ್ಲಿ ಒಟ್ಟು ಹೊಸಕೋಳಿಯಲ್ಲಿ ಗುಡ್ಡೆಬೈಲು, ಚಿಕ್ಕನಕೋಡದು ಮತ್ತು ಮುಗುವ, ಮಾಸ್ಕೇರಿ ಇವು ಹೊನ್ನಾವರ ತಾಲೂಕಿಗೆ ಸಂಬಂಧಪಡ್ತವೆ. ಅಲ್ಲಿ ಒಂದು ಕಾಳಜಿ ಕೇಂದ್ರದಲ್ಲಿ 20, ಒಂದರಲ್ಲಿ 17, ಒಂದರಲ್ಲಿ 11, ಇನ್ನೊಂದರಲ್ಲಿ ಈಗಾಗಲೇ 10 ಜನ ಇದ್ದಾರೆ. ಆದರೆ ಈ ಸಂಖ್ಯೆ ಏನಿದೆ ಅದು ಕಂಟಿನ್ಯೂಸ್ ಆಗಿ ಮತ್ತೆ ಹೆಚ್ಚು ಮನೆ ಇಫೆಕ್ಟ್ ಆದರೆ ನಾವು ಶಿಫ್ಟ್ ಮಾಡೋದು. ಇದು ಸತತವಾಗಿ ಅಲ್ಲಿ ಅಬ್ಸರ್ವೇಷನಲ್ಲಿ ನಮ್ಮ ಟೀಮ್ ಇರ್ತದೆ. ಏನಾದರೂ ಮನೆಗೆ ನೀರು ಬರ್ತದೆ ಅಂದರೆ ಅವರಿಗೆ ಸೇಫ್ ಆಗಿ ಮೊದಲೇ ನೀರು ಮನೆಗೆ ಒಳಗೆ ಬರೋಕ್ಕಿಂತ ಮೊದಲೇ ತೊಗೊಂಡು ಹೋಗ್ತದೆ. ಸೊ ನೀರೇನಾಗಿದೆ ಅಷ್ಟು ಮನೆಗಳು ಮುಳುಗುವ ಹಾಗೆ ಇಲ್ಲ, ಮನೆಗೆ ಎಂಟ್ರಿ ಮಾಡೋದು ಚಾನ್ಸ್ ಇದ್ದರೆ ನಾವು ಅಡ್ವಾನ್ಸ್ ಆಗಿ ಅವರಿಗೆ ಕಾಳಜಿ ಕೇಂದ್ರಕ್ಕೆ ತೊಗೊಂಡು ಹೋಗ್ತೀವಿ. ಅದೇ ರೀತಿ ಈ ಕುಮಟಾ ತಾಲೂಕಿಗೆ ಸಂಬಂಧಪಟ್ಟಂತೆ 2 ಕಾಳಜಿ ಕೇಂದ್ರಗಳಿದ್ದಾವೆ. ಒಂದರಲ್ಲಿ 25, 35 ಮತ್ತು ಒಂದರಲ್ಲಿ 27. ಈಗ ಜನರನ್ನು ನಾವು ಅಲ್ಲಿ ಸ್ಥಳಾಂತರ ಮಾಡಿ ಅವರಿಗೆ ಸುರಕ್ಷಿತವಾಗಿ ನೀರೀಗ ಅದು ಪೂರ್ತಿ ಕಡಿಮೆ ಆಗುವವರೆಗೂ, ಮನೆಗಳು ಫ್ರೀಯಾಗಿ ಆಗುವವರೆಗೂ ಅವರು ಅಲ್ಲೇ.
ಜೀವಹಾನಿ ಏನಾದರೂ
ಇಲ್ಲ, ಜೀವಹಾನಿ ಯಾವುದು ಆಗಿಲ್ಲ. ಜನರ ಜೀವನ ಹಾನಿನೂ ಇಲ್ಲ, ಪ್ರಾಣಿಗಳದ್ದು ಇಲ್ಲ, ಎಲ್ಲ ಸೇಫ್ ಇದ್ದಾರೆ ಬೇರೆ ದೃಷ್ಟಿಯಿಂದ. ಸರಿ
ಸರ್, ಈಗ ಶರಾವತಿ ನದಿ ಭಾಗದ ತೀರ ಪ್ರದೇಶಗಳಿಗೆ ಏನು ಈಗ ಅಲರ್ಟ್ ಕೂಡ ಇದು ಮಾಡಿದೆ, ಯಾವ ಥರ?
ಹೌದು, ಅಲರ್ಟ್ ಅದೇ ಹೇಳಿದೆ ನಾನು. ಎರಡನೇ ಅಲರ್ಟ್ ಈಗ ಕೊಟ್ಟಿದ್ದಾರೆ. ಎರಡನೇ ಅಲರ್ಟು ಅದು ಇನ್ನೂ ಡ್ಯಾಮ್ 75% ಮಾತ್ರ ಫಿಲಪ್ ಆಗಿದೆ. ಇದೇ ರೀತಿ ಮುಂದುವರೆದರೆ ಮೂರನೇ ಅಲರ್ಟ್ ಕೊಡ್ತಾರೆ. ಆವಾಗ ನಾವು ಕೋಆರ್ಡಿನೇಷನ್ ಮಾಡಿಕೊಂಡು ನೀರು ಏನಾದರೂ ಬಿಡೋದು ಬಂದರೆ ಅದು ಮುಂದೆ ಪ್ರಸಂಗ ಬರ್ತದೆ. ರೈಟ್ ನಾವು ಇದು ಅಲರ್ಟ್ ಆಗಿರೋದ್ರಿಂದ ಮಳೆಯ ಪ್ರಮಾಣ ಹೆಚ್ಚಿಗೆ ಆದರೆ ಸ್ವಲ್ಪ ಮುಂದಿನ ಅಲರ್ಟ್ ಅವ್ರು ಕೊಡ್ತಾರೆ. ಈಗ ಸದ್ಯಕ್ಕೆ ಎರಡನೇ ಅಲರ್ಟ್ ಇದೆ.
ಒಟ್ಟಿನಲ್ಲಿ ಜಿಲ್ಲೆಯಾದ್ಯಂತ ವರುಣ ದೊಡ್ಡ ಅವಾಂತರಗಳನ್ನೇ ಸೃಷ್ಟಿ ಮಾಡಿದ್ದು, ಶನಿವಾರ ಮತ್ತು ಭಾನುವಾರ ರೆಡ್ ಅಲರ್ಟ್ ನೀಡಲಾಗಿದೆ. ಇನ್ನು ಜುಲೈ 30ರವರೆಗೆ ಹವಾಮಾನ ಇಲಾಖೆ ಆರೆಂಜ್ ಅಲರ್ಟ್ ನೀಡಿದೆ. ಮಳೆ ಮತ್ತು ಗಾಳಿಯ ಪ್ರಮಾಣ ಹೆಚ್ಚಾಗಿದ್ದು, ಕಡಲ ತೀರದಲ್ಲಿ ಅಲೆಗಳ ಅಬ್ಬರಕ್ಕೆ ಕಡಲ್ಕೊರೆತ ಉಂಟಾಗಿ ಜನ ಭಯದಲ್ಲಿ ದಿನ ಕಳೆಯುವಂತಾಗಿದೆ. Special desk, Marikamba news.